ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ಸ್ ಎಲ್ಲ ಬರ್ತಿರುತ್ತೆ ನಿಮ್ಮ ಅಭಿಮಾನಿಗಳು.
ಹಂಗಂದರೆ ಹಾಂ ಹಾಂ ಹಾಂ
ಡಿ ಎಮ್ ಅಂದರೆ ಮೆಸೇಜ್ ಬರ್ತಾ ಇರುತ್ತೆ, ಅಂದರೆ ನಿಮ್ಮ ಅಭಿಮಾನಿಗಳು ನಿಮ್ಮನ್ನು ಅಂದರೆ ಪ್ರೋತ್ಸಾಹಿಸೋದು ಅಥವಾ I love you ಅಂತ ಹೇಳೋದು ಆ ಥರದ್ದೆಲ್ಲ. ಸೊ ಪ್ರಪೋಸಲ್ಸ್ ಎಲ್ಲ ಏನಾದ್ರು ಬರುತ್ತಾ?
ಹಾಂ ಹಾಂ ತುಂಬ ಪ್ರೀತಿಯಿಂದ I love you ಅಂತ, ಲವ್ you to ಅಂತ ಅಂತೀನಿ. ಅದರಲ್ಲಿ ಅದು ಅದು ಅವ್ರದ್ದೊಂದು ಪ್ರೀತಿ, ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ.
ಅಂದರೆ ಹುಡುಗಿಯರೇ ಆಗಿರ್ತಾರೆ ಅವರೆಲ್ಲ.
ಇಲ್ಲ, ಹುಡುಗರು ಆಗಿರ್ತಾರೆ. ಅಣ್ಣ I love you ಅಣ್ಣ, ಏನು ಮಾಡಿದೆ ಅಣ್ಣ ಅಂತ ಹಾಕಿರ್ತಾರೆ. ಸೂಪರ್ ಚಿನ್ನ ಅಂತ ಕಳಿಸ್ತೀನಿ.
ಓಕೆ.
ಹಾಂ
ಸೊ ಇನ್ನು ಅಂದರೆ ಡಿ ಎಮ್ಸ್ ಅಂತ ಬಂದಾಗ ಈ ಜನರಲ್ಲಿ ಗೊತ್ತಲ್ಲ, ಕೆಲವೊಂದು ಬ್ಯಾಡ್ ಕಮೆಂಟ್ಸು ಅದು ಇದು ಸೋಷಿಯಲ್ ಮೀಡಿಯಾದಲ್ಲಿ ಅದೆಲ್ಲ ಬರ್ತಾ ಇರುತ್ತೆ ಆ್ಯಕ್ಚುಲಿ.
ಹಾಂ ಬರುತ್ತೆ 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 ಬರುತ್ತೆ. ನಾನೇ ಹೇಳಿದ್ದೀನಲ್ಲ, ನಂಗೆ ಗೊತ್ತಾ ನಾನು ಹುಡುಗ, ನಂಗೆ ಗೊತ್ತಿಲ್ಲ.
ಹುಡುಗಿಯರಿಗೆ ಜಾಸ್ತಿ ಅದು ಕಂಪ್ಯಾರಿಟಿವ್ಲಿ. ಹಾಂ, ಹುಡುಗಿ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ಹಾಗಾದರೆ. ಸೊ ಹುಡುಗಿಯರಿಗೆಲ್ಲ ಬರುತ್ತಲ್ವಾ, ಸೊ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಾಂ, ಅದು ನೀವು ಹುಡುಗಿರ್ನೇ ಕೇಳಬೇಕು, ಹುಡುಗಂಗೆ ಹೆಂಗೆ ಗೊತ್ತಿರುತ್ತೆ?
ನಿಮಗೇನು ಬಂದಿಲ್ಲ ಅದರಲ್ಲಿ ತನಕ?
ನನಗೂ ಬರುತ್ತೆ, ಹುಡುಗಂಗೆ ಬರೋ ಥರದ್ದು ಬರುತ್ತೆ. ನಾನು ತುಂಬ ಸಖತ್ತಾಗಿ ಕೊಡ್ತೀನಿ ಕೆಲಸ.
ಹಾಂ, ಅವ್ರಿಗೆ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಹೌದಾ?
ಮೊನ್ನೆನೂ ಯಾರೋ ಬಾಕಿದ್ದ, ನೀನು ಹಿಂಗೆ ಇಷ್ಟು ಫಾಸ್ಟಾಗಿ ಏನೋ ಮೆರಿತಿದ್ರೆ ಬೇಗ ಹೋಗ್ಬಿಡ್ತೀಯಾ, ನಿಧಾನಕ್ಕೆ ಹೆಜ್ಜೆ ಇಡು, ಹಾಗೇನೋ ಬದುಕ್ತೀಯ ಆ ಥರದ್ದೇನೋ.
ಹಾಂ ಹಾಂ
ನಾನು ಮೂ ಆಮೆ ಥರ ಮುನ್ನೂರು ವರ್ಷ ಬದುಕೋಕೆ ಇಷ್ಟ ಇಲ್ಲ ಅಣ್ಣ, ಅಕ್ಕನ ಹುಲಿ ಥರ ಹದಿನೈದು ವರ್ಷ ಬದುಕ್ಬಿಟ್ಟು ಹೊಂಟೋಯ್ತೀನಿ, ನನಗೆ ನಿಂದು ನೀತಿ ಬೋಧನೆ ಎಲ್ಲ ಬೇಡ ಅಂತ ಕಳಿಸಿದ್ದು.
ಹ್ಞೂ ಹ್ಞೂ ಯಾಕಂಗೆ ಜನಗಳಿಗೆ ಯಾಕಂದ್ರೆ ಯಾರೊಬ್ರು ಬೆಳೀತಾರೆ ಅಂದರೆ ಯಾಕೆ ಆ ಥರ ಮೈಂಡ್ ಸೆಟ್ ಇರುತ್ತೆ?
ಗೊತ್ತಿಲ್ಲ ಅಣ್ಣ, ಈ ಎಲ್ರಿಗೂ ಆ ಥರದ್ದಿರಲ್ಲ, ಏನೂ ಕೆಲಸ ಕಾರ್ಯ ಇಲ್ದಿರೋರ್ಗೆ ಆ ಥರದ್ದು ಅನ್ಸುತ್ತೆ ಅನ್ಸುತ್ತೆ. ಈಗ ಅದೇನೋ ಅದೇನೋ ಗರ್ತಿ ನೋಡಿ ಅದ್ಯಾರೋ ಏನೋ ಮಾಡ್ಕೊಂಡ್ರಂತಲ್ಲ ಹಂಗೆ, ಈ ಹುಲಿ ನೋಡಿ ಕುರಿ ಬರೆ ಎಳ್ಕೊಂಬಾರ್ದು, ಹಂಗೆ ಮಾಡೋಣ ನೀನು ಕೆಲಸ ಅಲ್ವಾ?
ಹ್ಞೂ ಹ್ಞೂ
ಎಲ್ಲರೂ ಹಂಗಿಲ್ಲ, ತುಂಬ ಖುಷಿ ಪ ಒಂದು ಸಾವಿರ ಜನ ಖುಷಿ ಪಡೋರು ಒಂದು ಮೂರು ಜನ ಈ ಥರದ ವಿಕೃತ ಮನಸ್ಥಿತಿ ಅವರಿದ್ದಾರೆ. ಆಮೇಲೆ ಅದು ಇದ್ದೇ ಇರುತ್ತೆ ಎಲ್ಲದರಲ್ಲೂ.
ಹ್ಞೂ
ಆಗ ಅಮೃತ ಕಡ್ದಾಗಲೇ ಒಂಚೂರು ವಿಷ ಬರಲಿಲ್ವಾ, ಹಂಗಿರುತ್ತೆ.
ಹೌದು.
ಆ ದೇವನ ದೇವತೆಗಳಿಗೆ ಬಿಟ್ಟಿಲ್ಲ, ನಮ್ಮನ್ನು ಬಿಡ್ತಾರ?
ಹ್ಞೂ ಸರ್, ಇನ್ನು ಡೈಲಿ ಲೈಫ್ ಸ್ಟೈಲ್ ಒಂದು ಹೆಂಗಿರುತ್ತೆ ನೀವು ಬೆಳಗ್ಗೆ ಎದ್ದಾಗಿಂದ ಸಂಜೆ ತನಕ ಯಾವ ಥರ ಇರುತ್ತೆ?
ಏನು ಎಲ್ಲ ಮನುಷ್ಯರದ್ದು ಹೆಂಗಿರುತ್ತೆ ಹಂಗೆ ಇರುತ್ತೆ.
ಹಾಂ, ಅಂದರೆ ಹೆಂಗೆ ಅಂದರೆ ಫಸ್ಟ್ ಎದ್ದ ತಕ್ಷಣ ಹಲ್ಲು ಉಜ್ತೀರಾ?
ಹಾಂ, ಎದ್ದ ತಕ್ಷಣ ನೀವುಗಳೆಲ್ಲ ಏನು ಮಾಡ್ತೀವಿ, ಏನು ಉಜ್ತೀರ ನೀವು ಎದ್ದ ತಕ್ಷಣ? ಅದೇ ಉಜ್ತೀರ.
ಅಲ್ಲ, ಅಂದರೆ ಜಿಮ್ಗೆ ಹೋಗೋದು ಆ ಥರದ್ದು ಏನಾದ್ರು?
ಇಲ್ಲ, ಜಿಮ್ಗೊಂದು ಹೋಗಲ್ಲ ನೋಡಿ, ಈ ಥರದ್ದೆಲ್ಲ ಬಾಂಬ್ಸ್ ಎಲ್ಲ ಇಲ್ಲ ನನಗೆ.
ಹಾಂ,
ಜಿಮ್ಗೊಂದು ಹೋಗಲ್ಲ, ಮಿಕ್ಕಿದೆಲ್ಲ ನಿಮ್ದೇನು ರೂಟೀನೋ ನಂದು ಅದೇ.
ಓಕೆ. ಅಂದರೆ ಈ ಫಿಟ್ನೆಸ್ ಲೈಫ್ ಸ್ಟೈಲ್ ಆ ಥರ ಏನಾದ್ರು ಇದೆಯಾ ಪರ್ಟಿಕ್ಯುಲರ್ ಆಗಿ?
ಇಲ್ಲ, ಕೆಲಸ ಮಾಡ್ತಾಯಿದ್ದೀನಿ, ಫಿಟ್ಟಾಗಿದ್ದೀನಿ, ಸೂಪರಾಗಿದ್ದೀನಿ. ಕೆಲಸನೇ ನನಗೆ, ನನಗಿರೋ ಕೆಲಸಕ್ಕೆ ಅಲ್ಲೇ ಜಿಮ್ಮು ಗಿಮ್ಮು ಎಲ್ಲ ಮಾಡಿಸಿ ಯಾರದೇ ಮಾಸ್ಟ್ರುಗಳು, ಫೈಟ್ ಮಾಸ್ಟ್ರುಗಳು ಕಳಿಸ್ತಾರೆ ಮನೆಗೆ.
ಹಾಂ ಹ್ಞೂ ಅಷ್ಟೇ. ಅಂದರೆ ಈಗ ಪರ್ಟಿಕ್ಯುಲರ್ ಯಾವುದೋ ಒಂದು ಸಿನಿಮಾಗೆ ಹಿಂಗೇ ಬಾಡಿ ಬೇಕು ನಮಗೆ, ಒಂದು ಸಿಕ್ಸ್ ಪ್ಯಾಕ್ ಬೇಕು ಅಂತೆಲ್ಲ ಹೇಳಿರ್ತಾರೆ.
ಸುಸ್ತಾಗ್ಬಿಟ್ಟು ಅವರೇ ಮಾಡಿಸ್ಬೇಕು, ಅವರೇ ಎಲ್ಲ ಖರ್ಚಾಕಿ ಮಾಡಿಸಿದ್ರೆ ಮಾಡ್ತೀನಿ.
ಅಷ್ಟೇ.
ನಾವು ಸುಮ್ಮನೆ ಹೋದ ತಕ್ಷಣ ಸೆಲೆಬ್ರಿಟಿ ಅಂತ ಕರ್ಕೊಂಡು ಹೋದ ತಕ್ಷಣ ನಿಮ್ಗೆ ಮೂರು ಸಾವಿರ ತೊಗೊಂಡ್ರೆ ನನಗೆ ಇಪ್ಪತ್ತು ಸಾವಿರ ಹೇಳ್ತಾರೆ. ಅದೇನಾಗುತ್ತೆ ಗೊತ್ತಾ, ಆನೆದು ಕಾಣೋ ಅಲ್ಲಿ ಬೇರೆ, ತಿನ್ನೋ ಅಲ್ಲಿ ಬೇರೆ.
ಹ್ಞೂ
ಆ ಬಂದ ತಕ್ಷಣ ಕಾಕ್ರೋಚ್ ಬಂದ ಇಪ್ಪತ್ತೈದು ಸಾವಿರ ಹೇಳ್ತಾರೆ. ಏನು ನಾವೇನೇನು ಅಮೇರಿಕಾಯಿಂದ ಬಂದಿದ್ದೀವಿ, ಇಲ್ಲೇ ಓದ್ದು ಬೆಳೆದ ಅಗ್ರಹಾರದಲ್ಲಿ ಬೆಳೆದವ್ರು ನಾವು, ನಮಗೂ ಗೊತ್ತು ಕೊಡ್ತಾವ್ರ ಕೆಲಸ ಅಂತ.
ಹೌದಾ?
ಹಂಗಾಗಿ ಹೋಗಲ್ಲ ಅದಕ್ಕೆ ನಾನು.